ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಾತ್ಯತೆ ನಮ್ಮ ದೇಶಕ್ಕೆ ಅಂಟಿದ ಬಹುದೊಡ್ಡ ಕಳಂಕ. ಈ ಕಳಂಕದಿಂದ ಈ ದೇಶ ಯಾವತ್ತು ಹೊರಗೆ ಬರ್ತೋ ನನಗಂತೂ ಅರ್ಥ ಆಗೋದಿಲ್ಲ. ಈ ಜಾತ್ಯತೆ ಕೇವಲ ರಕ್ತದಲ್ಲಿ ಹಬ್ಬಿಕೊಂಡಿದ್ದರೆ ಅದನ್ನು ಪ್ಯೂರಿಫೈ ಮಾಡ್ಬೋದಾಗಿತ್ತು. ಆದರೆ ರಕ್ತಕ್ಕೆ ಅದು ಜಾತ್ಯತೆ ಅಂಟಿಕೊಂಡಿಲ್ಲ. ನಮ್ಮ ಎಲುಬಿನ ಕಣ ಕಣದಲ್ಲೂ ಕೂಡ ಜಾತ್ಯತೆ ವ್ಯಾಪಿಸಿಕೊಂಡಿದೆ. ಹೀಗಾಗಿ ಅನೇಕ ದುರಂತಗಳಿಗೆ, ನಮ್ಮ ದೇಶದ ಸಾಂಸ್ಕೃತಿಕ ಒಂದು ಸಂದರ್ಭವನ್ನು ಹೇಳುವ ಸಂದರ್ಭದಲ್ಲಿ ಈ ಜಾತೀಯತೆ ಒಂದು ಇತ್ತು ಅಂತ ಅನ್ನೋದನ್ನು ಕಪ್ಪು ಚುಕ್ಕಿಯಾಗಿ ವಿದೇಶಿಯರು ನಮ್ಮನ್ನು ನೋಡಲಿಕ್ಕೆ ಬಯಸ್ತಾರೆ. ಹಾಗಾಗಿ ಈ ಜಾತೀಯತೆಯಿಂದ ನಾವು ಹೊರಗೆ ಬರಲೇಬೇಕಾಗಿದೆ. ಈ ಜಾತಿಯ ದಟ್ಟ ಪ್ರಭಾವ ಎಷ್ಟಿದೆ ನಮ್ಮ ಮೇಲೆ ಅಂದರೆ, ಹೀಗೆ ಮೇಲ್ವರ್ಗದವರು, ಈ ಹೊರಗಡೆಯಿಂದ ಬಂದಂಥ ಆರ್ಯರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ತಮ್ಮದನ್ನು ಶ್ರೇಷ್ಠ ಜಾತಿ ಅಂತ ಹೇಗೆ ನಮಗೆ ಬಿಂಬಿಸಿಕೊಂಡ್ರೋ, ಹಾಗೆ ಈ ಮನೋಭಾವ ಇಲ್ಲಿರುವಂಥ ಎಲ್ಲ ಜನಾಂಗಗಳಿಗೆ ಕೂಡ ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತಕ್ಕಂಥ ಈ ಭ್ರಮೆಯಲ್ಲಿ ತೇಲಾಡ್ತಾ ಇದ್ವಿ. ನಾವು ಮನುಷ್ಯರಂತ ನಾವು ಯಾರು ಆಲೋಚನೆ ಮಾಡ್ತಾ ಇಲ್ಲ. ಈ ಆಲೋಚನೆ ಮಾಡದಿರುವ ಕಾರಣಕ್ಕಾಗಿ ಈ ಜಾತಿ ನಮ್ಮನ್ನು ತೊತ್ತಲ ತುಳಿತಾ ಇದೆ, ನಮ್ಮನ್ನು ನಾಶ ಮಾಡ್ತಾ ಇದೆ. ಮೂಲತಃ ನಾನೊಬ್ಬ ಪತ್ರಕರ್ತ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ಅನೇಕ ಪ್ರಸಂಗಗಳನ್ನ ಎದುರಿಸುವಂಥ ಒಂದು ಸಂದರ್ಭ ಬರ್ತದೆ. ಅನೇಕ ಸಂಗತಿಗಳ ಕುರಿತು ವರದಿ ಮಾಡುವ ಪ್ರಸಂಗವೂ ಬರ್ತದೆ. ತನಿಖೆ ವರದಿಗೆ ಹೋಗುವಾಗಂತೂ ಮೈತುಂಬ ಕಣ್ಣಿರಬೇಕಾಗ್ತದೆ. ಎಲ್ಲವನ್ನೂ ಕೂಡ ಸಮಗ್ರವಾಗಿ ಅಧ್ಯಯನ ಮಾಡಬೇಕಾಗ್ತದೆ. ಅಧ್ಯಯನ ಮಾಡದೆ ಆವೇಶಕ್ಕೆ ಒಳಗಾಗಿ ಯಾವುದನ್ನು ಕೂಡ ಪತ್ರಿಕೆಯಲ್ಲಿ ತನಿಖೆ ವರದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ತನಿಖಾ ವರದಿ ಒಂದು ಮಾಡಲಿಕ್ಕೆ ನಾನು ಗುಲ್ಬರ್ಗದ ಹಳ್ಳಿಯೊಂದಕ್ಕೆ ಹೋಗಬೇಕಾಗಿತ್ತು. ಗುಲ್ಬರ್ಗಕ್ಕೇನೋ ಇಲ್ಲಿಂದ ಹೋದೆ. ಗುಲ್ಬರ್ಗದಿಂದ ಆ ಊರಿಗೆ ಹೋಗ್ಬೇಕಾದ್ರೆ ಒಂದೇ ಒಂದು ಬಸ್ಸು. ಬೆಳಗ್ಗೆ, ರಾತ್ರಿ ಹೋದದ್ದು ಬೆಳಗ್ಗೆ ಬರುತ್ತದೆ, ಆಯಿತು. ಅಲ್ಲಿಂದ ಆ ಊರಿಗೆ ಯಾವುದೇ ರೀತಿಯ ವಾಹನ ಸೌಕರ್ಯ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಆ ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಜೀಪನ್ನು ಮುಗಿಸ್ಕೊಂಡು ಹೋಗ್ಬೇಕಂತ ನಾನು ಆಲೋಚನೆ ಮಾಡಿದೆ. ಜೀಪ್ ಸ್ಟ್ಯಾಂಡಿಗೆ ಹೋಗಿ ಆ ಡ್ರೈವರಿಗೆ ಕೇಳಿದೆ, ಇಂಥ ಊರಿಗೆ ಹೋಗೋಣ ನಡೆಯಪ್ಪ ಅಂತಂದೆ. ಯಾಕ್ರಿ ಸರ್ ಅಂತಂದ. ಇಲ್ಲ, ಇಂಥದ್ದೊಂದು ಘಟನೆ ಆಗಿದೆಯಲ್ಲ ಆ ಊರಲ್ಲಿ, ಆ ಘಟನೆ ಬಗ್ಗೆ ನಾನು ವರದಿ ಮಾಡೋದಿದೆ ಸರ್, ನಾ ಬರ್ತೀನಿ, ಒಂದು ಕಂಡೀಷನು, ಊರು 1 ಕಿಲೋಮೀಟರ್ ಇರುವಾಗ ನನ್ನ ಗಾಡಿ ನಿಲ್ಲಿಸ್ತೀನಿ, ನೀವು ಅಲ್ಲಿಂದ ಇಳಿದು ಹೋಗಿ ವರದಿ ತಗೊಂಡು ಬಂದಮೇಲೆ ನನ್ನ ಹತ್ರ ಬನ್ನಿ, ನಾ ವಾಪಸ್ ಬರ್ತೀನಿ. ಯಾಕಂದೆ? ಇಲ್ಲ ಸರ್, ಆ ಊರು ತುಂಬ ಪ್ರಕ್ಷುಬ್ಧವಾಗಿದೆ, ಯಾವತ್ತು ಏನಾಗ್ತದೋ ಗೊತ್ತಿಲ್ಲ, ಪೊಲೀಸ್ ವ್ಯಾನ್ಗಳು ಕೂಡ ಅಲ್ಲೇವೆ ಅಂತ. ಇರಲಿ, ಪೊಲೀಸ್ ವ್ಯಾನ್ ಇದ್ರೆ ಏನಾಗ್ತದೆ, ನಿನಗೇನು ತೊಂದರೆ ಮಾಡಿದ್ರ, ನಾನು ಪತ್ರಕರ್ತ ಇರೋದ್ರಿಂದ ನಿನಗೆ ಒಂಥರ ಗಾರ್ಡ್ ಇದ್ದ ರೀತಿಯೊಳಗೆ ಆಗ್ತದೆ, ಏನು ತೊಂದರೆ ಆಗಲ್ಲ ಅಂತ ಹೇಳಿದೆ. ಹೇಳಿದ್ರು ಮನುಷ್ಯ ಆತ ನನ್ನ ಮಾತನ್ನು ಕೇಳಲಿಲ್ಲ. ಅನಿವಾರ್ಯವಾಗಿ ಆತನ ಜೊತೆ ಹೋಗಲೇಬೇಕಾಯ್ತು.
ಆತ ನಿಜಕ್ಕೂ 1 ಕಿಲೋಮೀಟರ್ ದೂರ ಇರುವಾಗ ತನ್ನ ಗಾಡಿ ನಿಲ್ಲಿಸಿದ. ಆ ಗಾಡಿ ನಿಲ್ಲಿಸಿದಾಗ ಅನಿವಾರ್ಯವಾಗಿ ನಾನು ಹೋಗಬೇಕಾಯ್ತು. ಅದು ಬೇಸಿಗೆ ದಿನ, ಉಡಿ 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 ಮಣ್ಣು ಆರ್ತಾ ಇತ್ತು. ಸಾಯಂಕಾಲದ ಸಮಯ. ಆ ಊರಿಗೆ ಇನ್ನೇನು ಸ್ವಲ್ಪ ದೂರ ಇದೆ ಅನ್ನುವಾಗ ಸಹಜವಾಗಿ ಅಲ್ಲಿ ಕುರಿಗಾಯಿಗಳು, ದನಗಾಯಿಗಳು ಇದ್ದರು. ಆ ದನಗಾಯಿಗಳು, ಕುರಿಗಾಯಿಗಳನ್ನು ನೋಡಿ ಅವರಿಗೆ ಅವರಿಂದ ಮಾಹಿತಿಯನ್ನು ಪಡೆದು ಅವರ ಮನೆ ಯಾವ ಕಡೆ ಬರ್ತಿರ್ಬೋದು ಅಂತ ವಿಚಾರ ಮಾಡೋಣ ಅಂತ ಆ ದನಗಾಯಿಗಳ ಜೊತೆ, ಆ ಕುರಿಗಾಯಿಗಳ ಜೊತೆಯಾಗಿ ಅವ್ರಿಗೆ ಸಹಜವಾಗಿ ಕೇಳಿದೆ, ಇಂಥವ್ರ ಮನೆ ಎಲ್ಲಿ ಬರ್ತದಪ್ಪ ಅಂತ ಕೇಳಿದೆ. ನನಗೆ ಆಶ್ಚರ್ಯ ಎನ್ನುವಂತೆ ಅವರು ಉತ್ತರ ಕೊಟ್ಟರು. ಎಷ್ಟು ಭಯದ ವಾತಾವರಣ ನೋಡ್ರಿ. ಇಲ್ಲ ಸರ್, ನಾವು ಪರವೂರವರು ಅಂತ ಹೇಳಿದ್ರು. ದನಗಾಯಿಗಳು ಮತ್ತು ಕುರಿಗಾಯಿಗಳು ಪರವರು ಆಗಲಿಕ್ಕೆ ಸಾಧ್ಯನಾ? ಅದೇ ಊರವರು ಅವರಾಗಿದ್ದರೂ ಕೂಡ ಅವರ ಮನೆಯನ್ನು ಹೇಳಲಿಕ್ಕೆ ಅವರು ಹಿಂದೆ ಮುಂದೆ ನೋಡಿದ್ರು. ಅವ್ರು ಯಾರು ಗೊತ್ತಾ? ಮಾಜಿ ಮಂತ್ರಿಯ ಮತ್ತು ಹಾಲಿ ಜಡ್ಪಿಯ ಸದಸ್ಯನಾಗಿರ್ತಕ್ಕಂಥ ವ್ಯಕ್ತಿಯೊಬ್ಬರ ಮನೆ. ಹೋಗ್ಲಿ, ಅವರು ಕೂಡ ಪರಿಶಿಷ್ಟ ಜಾತಿ ಜನಾಂಗದ ಪರಿಶಿಷ್ಟ ಜಾತಿಯವರವರು. ಅವರ ಮನೆಯನ್ನು ಹೇಳಲಿಕ್ಕೆ ಈ ಥರ ಭಯ ಪಡ್ತಾ ಇದ್ದ. ನನಗೆ ಆಶ್ಚರ್ಯ ಆಯಿತು. ಹೋಗ್ಲಿ ಬಿಡಿ, ಏನೋ ಪಾಪ ಬಡವ, ಅವನಿಗೆ ಅರಿವಿಲ್ಲ, ತಿಳುವಳಿಕೆಲ್ಲ, ಪತ್ರಿಕೆ ಗಿತ್ರಿಕೆ ಅಂದ್ರೆ ಏನು ಗೊತ್ತಿಲ್ಲ. ಹಾಗಾಗಿ ಆತನ ಕೇಳೋದು ತಪ್ಪು ಅಂತ ಹೇಳೋದು. ಊರಲ್ಲಿ ಎಂಟ್ರೆನ್ಸಿಗೆ ಇರ್ತಾವೆ ನೋಡಿ ಹೋಟೆಲ್ಗಳು. ಸಹಜವಾಗಿ ನಾನು ಏನು ಚಹಾ ಕುಡಿಯದಿದ್ರೂ ಕೂಡ ಅನಿವಾರ್ಯವಾಗಿ ಆ ಹೋಟೆಲಿಗೆ ಹೋದೆ. ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಕೂತ್ಕೊಂಡು ನನಗೂ ಕೂಡ ಒಂದು ಚಹಾ ಕಪ್ಪ ಹೇಳಿದೆ. ಆಮೇಲೆ ಬಿಸ್ಕೆಟ್ ಕೊಟ್ರಿ ಅಂತ ಕೇಳಿದೆ. ಬಿಸ್ಕೆಟ್ ಏನೋ ಕೊಟ್ಟರು, ಚಹಾ ಏನೋ ಕೊಟ್ಟರು. ಅಲ್ಲಿ 18 ಜನ ಹೋಟೆಲಲ್ಲಿ ಕೂತಿದ್ರು. ಅದೊಂದು ಜೋಪಡಿ ಹೋಟೆಲ್ ಅಂದ್ರೆ ಈಗಿನ ಆಧುನಿಕ ರೀತಿಯಲ್ಲೆಲ್ಲ ಅದೊಂದು ಜೋಪಡಿ. ಅದು ಒಂದು ನಾಲ್ಕಾರು ಕಂಬಗಳಿರ್ತವೆ, ಸುತ್ತ ಇದು ತೆಂಗಿನ ಪರಿಕೆ ಎಲ್ಲ ಹಾಕಿ ಕಟ್ಟಿರ್ತಾರೆ. ಅದು ಈಚಲ ಪರಿಕೆ, ತೆಂಗಿನ ಪರಿಕೆ ಹಾಕಿ ಕಟ್ಟಿರ್ತಾರೆ. ಒಳಗಡೆ ಹೋಗಿ ಕಟ್ಟಿರ್ತದೆ. ಕಟ್ಟಿಗೆ ಕೂತೆ. ಟೇಬಲು ಇತ್ಯಾದಿ ಇರೋದಿಲ್ಲ ಅಲ್ಲೆಲ್ಲ. ಅವ್ರು ಕೊಟ್ಟರು, ಅದು ತಗೊಂಡು ನಾನು ಕೂತ್ಕೊಂಡೆ. ಆಮೇಲೆ ಸಹಜವಾಗಿ ಮಾತಾಡ್ತಾ ಮಾತಾಡ್ತಾ, ಇಂಥವ್ರ ಮನೆ ಇದೆಯಲ್ಲ ಇಲ್ಲಿ ಜಡ್ಪಿಯ ಸದಸ್ಯರದು, ಅವ್ರ ಮನೆ ಎಲ್ಲಿ ಬರ್ತದೆ ಅಂತ ಕೇಳಿದೆ. ಅವರೆಲ್ಲರೂ ಕಕ್ಕಾಬಿಕ್ಕಿಯಾಗಿ ನನ್ನನ್ನು ನೋಡಿದರು. ಅವ್ರು ಯಾರೂ ಕೂಡ ನನ್ನ ಮಾತನ್ನು ಕಿವಿಗೆ ಹಾಕಿದ್ರೋ ಇಲ್ಲೋ ಅಂತ ಅನ್ನೋ ರೀತಿಯೊಳಗಡೆ ಅವರಿತ್ತು. ಆದರೂ ಕೂಡ ನಾನು ಕೇಳೋ ಪ್ರಶ್ನೆ ಕೇಳಿದಾಗ ಸಹಜವಾಗಿ, ಇಲ್ಲ ಸರ್, ಊರ ಹೊರಗೆ ಬರ್ತಂತ ಹೇಳ್ತಾ ನಮಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ನನಗೆ ಇದು ಆಶ್ಚರ್ಯ ತಂತು. ಊರಲ್ಲಿರ್ತಕ್ಕಂಥ ಒಬ್ಬ ಪ್ರಮುಖ ವ್ಯಕ್ತಿಯ, ಒಬ್ಬ ಮಾಜಿ MLA ಮಗ, ಜೊತೆಗೆ ಹಾಲಿಯ ಜಡ್ಪಿಯ ಸದಸ್ಯ, ಅವ್ರ ಮನೆ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ ಇವರು, ಎಂಥ ಭಯಾನಕ ಅಂತ ಅನಿಸ್ತು. ಆದರೆ ಹೇಳಿಲ್ಲ. ಆ ಸ್ವಲ್ಪ ಮುಂದುವರೆದೆ ಹೋದೆ. ಅಲ್ಲೊಂದು ನ್ಯಾಯಬೆಲೆ ಅಂಗಡಿ ಇತ್ತು. ಆ ನ್ಯಾಯಬೆಲೆ ಅಂಗಡಿಯವನಿಗೆ ಒಂದು ಸುಳ್ಳು ಹೇಳಿದೆ ನಾನು. ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಂತ ಆ ಇಲಾಖೆಗೆ ಸಂಬಂಧಿಸಿದ ವ್ಯಕ್ತಿ ಅಂತ ಹೇಳಿದಾಗ ಪಾಪ ಲಘು ಬಗೆಯಿಂದ ನನ್ನ ಕುರ್ಚಿ ಕೊಟ್ಟ. ಎಷ್ಟು ಬರ್ತದೆ ಅಂತ ಕೇಳಿದೆ ಅವನಿಗೆ. ಸರ್ ಎಷ್ಟು ಬರ್ತಂತೆ, ಕಾರ್ಡ್ ಎಷ್ಟಿವೆ ಅಂತ ಕೇಳಿದೆ. ಕಾರ್ಡ್ ಇಷ್ಟು ಕಾರ್ಡ್ ಬೇಕು ಸರ್ ಅಂತ ಹೇಳಿದೆ. ಪ್ರತಿ ತಿಂಗಳು ಬರ್ತಾನ ನಾನು ಎನ್ಕ್ವೈರಿ ಮಾಡಿದೆ. ಏ ಸರ್ ಬರ್ತದೆ ಅಂತ ಸಹಜ ಮಾತಾಡ್ತಾ ಮಾತಾಡ್ತಾ, ಇಲ್ಲಿ ಮೊನ್ನೆ ಒಂದು ಘಟನೆ ಐತಲ್ಲ, ಆ ZP ಸದಸ್ಯರಿಗೆ ಸಂಬಂಧಪಟ್ಟದ್ದು, ಆ ಮನೆ ಎಲ್ಲಿ ಬರ್ತದೆ ಅಂತ ಕೇಳಿದೆ. ಆತನು ಕೂಡ ಸ್ವಲ್ಪ ಹೇಳಕ್ಕೆ, ಸರ್ ಹೋಗ್ಲಿ ಬಿಡ್ರಿ, ನಮ್ದು ಯಾಕೆ ಸರ್, ನೀವು ಸಾಹೇಬ್ರಿದ್ದೀರಿ, ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈದು ಇವೆಲ್ಲ ತೊಗೊಂಡು ಏನು ಮಾಡ್ತೀರಿ ಸರ್ ಅಂದ. ಇಲ್ಲ ಇರಲಿ ಹೇಳಿ ಸುಮ್ಮನೆ ಅಂದೆ. ಹೇಳಿದ, ಸರ್ ಊರು ಹೊರಗಡೆ ಇಂತಲ್ಲಿ ಬರ್ತದೆ ಮನೆ ಅಂತ ನೋಡಿದೆ. ನಾನೇನೋ ಆ ಮನೆಯನ್ನು ಆತ ಹೇಳಿದ ಅಂದಾಜಿನ ಪ್ರಕಾರ ಹುಡ್ಕೊಂಡು ಹೋದೆ. ಅದು ಮನೆ ಅಲ್ಲ, ಅರಮನೆ. ಆ ಮನೆ ಭವ್ಯವಾದ ಅರಮನೆ, ಬಾಗಿಲು ಹಾಕಿಬಿಟ್ಟಿತ್ತು ಅದೆಲ್ಲ. ಅಲ್ಲಿ ಕೀಲಿ ಚಿಲ್ಕ ಹಾಕಿದ್ರು ಅಷ್ಟೇ, ಮನೆಗೆ ಕೊಂಡೆ ಹಾಕಿದ್ರು. ಮುಂದ್ಗಡೆ ಒಂದು ಪೊಲೀಸ್ ವ್ಯಾನ್ ನಿಂತಿತ್ತು. ವ್ಯಾನ್ ನಿಂತು ವ್ಯಾನ್ ಪಕ್ಕದಲ್ಲೇ ಒಂದು ಬೇವಿನ ಮರ, ಬೇವಿನ ಮರ ಸುತ್ತ ಕಟ್ಟೆ. ಆ ಕಟ್ಟೆ ಸುತ್ತಮುತ್ತ ಸುಮಾರು 10-20 ಜನ ಪೊಲೀಸರು ಇಸ್ಪಿಟಾಡ್ತಾ ಕೂತಿದ್ರು. ಇಸ್ಪಿಟಾಡ್ತಾ ಕೂತಿದ್ರು. ನನಗೇನಾಗಿತ್ತು, ಆ ಮನೆ ಫೋಟೋ ತೆಗಿಬೇಕಾಗಿತ್ತು. ಒಳಗಡೆ ಒಂದು ಘಟನೆ ಆಗಿದೆ ಅಂತ ಹೇಳಿದ್ನಲ್ಲ, ಆ ಘಟನೆದ ಒಂದು ಚಿತ್ರ ತೆಗಿಬೇಕಾಗಿತ್ತು. ಅಲ್ಲಿ ಹೋದಾಗ ಸಹಜವಾಗಿ ಪೊಲೀಸ್, ಏ ಯಾರು ಯಾರು ಅಂತ ಓಡ್ ಬಂದ್ರು ಅವರು. ಇಲ್ಲ ಸರ್, ನಾನೊಬ್ಬ ಪತ್ರಕರ್ತ ಅಂತ ಹೇಳಿದೆ. ಇಲ್ರಿ, ಹಿಂಗೆಲ್ಲ ಫೋಟೋಗಳು ತೆಗಿಬಾರ್ದು ಅಂತ ಹೇಳಿದ್ರು. ಅಯ್ಯೋ, ನಿಮ್ಮ SP ಅವ್ರಿಗೆ ಕೇಳ್ರಿ, SP ಅವ್ರ ಪರ್ಮಿಷನ್ ತಗೊಂಡು ನಾನು ಬಂದಿದ್ದೇನೆ ಅಂತ ಹೇಳಿದೆ. ಅಂದಾಗ ಅವರು ಸಹಜವಾಗಿ ಆ SP ಹೆಸರು ಹೇಳಿದಾಗ ಅವರು ಸುಮ್ಮನಾದರು. ನನ್ನ ಸಲುವಾಗಿ ಬಾಗಿಲು ತೆರೆದ್ರು. ಬಾಗಿಲದಲ್ಲಿ ಒಂದೆರಡು ಮೂರು ಸ್ನ್ಯಾಪ್ಗಳನ್ನು ತೆಗೆದೆ. ನನಗೆ ಮೂಲತಃ ಬೇರೆ ಹುಡುಕಾಡ್ಬೋದಾಗಿತ್ತು. ಇಲ್ಲಿ ಆ ಮನೆ ಫೋಟೋನೇ ಸಿಕ್ತು. ಒಳಗೆ ಯಾವುದೋ ಈ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಉಲ್ಟಾಪ್ ಮಾಡಿ ಹೊಡೆದಲ್ಲ, ಆ ಜಾಗದ ಒಂದು ಫೋಟೋ ತೆಗಿಬೇಕಾಗಿತ್ತು, ಅದನ್ನು ಕೂಡ ತೆಕ್ಕೊಂಡೆ. ಆಮೇಲೆ ಆತನ ಎಲ್ಲೋ ಒಂದು ಕಡೆ ಸುಟ್ಟರು ಅಂತ ಕೇಳಿದ್ದೆ. ಅದು ಜಾಗ ನಾನು ಹುಡುಕಾಡ್ಬೇಕಾಗಿತ್ತು. ಜಾಗವನ್ನು ಹುಡುಕಾಡಿದ ಜಾಗ ಬಹುಶಃ ಮೊಸಂಟಿ ಅಂತ ಅನ್ನೋದು ಊರಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ, ಊರು ಬಿಟ್ಟೇ ಇರಬೇಕು. ನನಗೆ ಗೊತ್ತಿತ್ತು ಆ ಯಾರ ಕಮ್ಯುನಿಟಿ ಅದು ಅಂತ, ಆ ಹುಡುಗನ ಕಮ್ಯುನಿಟಿ ಯಾವುದಂತ. ಆ ಹುಡುಗನ ಕಮ್ಯುನಿಟಿ ಯಾವುದಂತ ಕೇಳಿದಾಗ ಸಹಜವಾಗಿ ಹೇಳಿದ್ರು, ಹಡಪದ ಅಪ್ಪಣ್ಣ ಸಮಾಜದ ಆ ವ್ಯಕ್ತಿ. ಏನೋ ಒಂದು ಸಣ್ಣ ಘಟನೆ, ಅಲ್ಲಿರ್ತಕ್ಕಂಥ ಒಬ್ಬ ರಾಜಕಾರಣಿ ಅಂತ ಹೇಳಿದ್ನಲ್ಲ, ಆ ರಾಜಕಾರಣಿ ಮನೆಗೆ ಆಗಾಗ ಈ ಹಡಪದ ಸಮಾಜ ವ್ಯಕ್ತಿ ಹೋಗಿ, 80-85ರ ವಯಸ್ಸಿನ ವ್ಯಕ್ತಿ ಹೋಗಿ ಅವ್ರಿಗೆ ಯಾವತ್ತೂ ಮಾಲಿಶ್ ಗಿಲಿಶ್ ಎಲ್ಲ ಮಾಡ್ತಿರ್ತಾರೆ. ಒಂದಿನ ಅವ್ರ ಮನೆಗೆ ಯಾರೋ ಅತಿಥಿಗಳು ಬರ್ತಾರೆ. ಅವರು ಒಬ್ಬ ರಾಜಕಾರಣಿ ಇರ್ಬೋದು, ಮರಿ ರಾಜಕಾರಣಿ. ಆ ಮರಿ ರಾಜಕಾರಣಿ ಅವ್ರ ಮನೆಗೆ ಬಂದಾಗ ಸಹಜವಾಗಿ ಯಾರನ್ನ ಕೊಟ್ಟು ಕಳಿಸಿ, ಏ ಅವ್ರನ್ನ ಕರ್ಕೊಂಬಾರ ಅಂತ ಹೇಳ್ತಾರೆ. ಆ ವ್ಯಕ್ತಿ ಬಂದು ಆ ಹಡಪದ ಸಮಾಜ ವ್ಯಕ್ತಿಯ ಮನೆ ಮುಂದೆ ನಿಂತು, ಏಯ್ ಬಾರೋ ಅಂತ ಅವನ ಯಕಶ್ಚಿತವಾಗಿ ಕರೀತಾರೆ. ಅಲ್ಲಿರ್ತಕ್ಕಂಥ ಸಣ್ಣ ಒಂದು ಹುಡುಗ, ಮೊಮ್ಮಗ, ಬಹುಶಃ ಆತನ ವಯಸ್ಸು ಒಂದು 20, 18ರಿಂದ 20 ವಯಸ್ಸು ಇರ್ಬೋದು. ಆ ಹುಡುಗ ಸಿಟ್ಟು ಬರ್ತದ, ಅಲ್ಲ ನೀ ಬಂದು ಸಣ್ಣವಿದಿ, ನಮ್ಮ ಮುತ್ಯ ವಯಸ್ಸಿನಿಂದ 80-82 ವರ್ಷ ವಯಸ್ಸದ, ಆತನಿಗೆ ಯಕಚಿತವಾಗಿ ಕರಿತಲ್ಲ ನೀನು ಅಂತ ಆ ಹುಡುಗ ಕೇಳ್ತದೆ. ಇದಿಷ್ಟೇ ಕರೆ. ಇದು ಈ ಸಂಗತಿಯನ್ನು ಹೋಗಿ ಆತ ಆ ಸೌಕಾರಿಗೆ ಅಥವಾ ಆ ರಾಜಕಾರಣಿಗೆ ಹೇಳ್ತಾನೆ. ಇಷ್ಟು ಹೇಳಿದ್ದೆ ತಡ ಆ ರಾಜಕಾರಣಿ ಆ ವಯಸ್ಸಿನ ಹಿರಿ ವಯಸ್ಸಿನ ಮೊಮ್ಮಗನನ್ನ ಮನೆಗೆ ಕರೆಸಿ ತಲೆ ಕೆಳಗೆ ಕಾಲ್ ಮೇಲೆ ಮಾಡಿ ದಾರಗ ಹಗ್ಗಗಳನ್ನು ಕಟ್ಟಿ ಸೊಂಟಕ್ಕೆ ಸೊಂಟಕ್ಕೆ ಬಾರ್ಕಲ್ ತೊಗೊಂಡು ಬಡಿಯೋದು. ನನ್ನನ್ನು ನಾನು ಏನಂತ ಕರಿತೀನಿ, ನೀನು ಯಾವನೋ ಕೇಳಕ್ಕಂತ. ಆ ಹುಡುಗ ಹೇಳ್ತದೆ, ಇಲ್ಲ ಸರ್, ಆತ ವಯಸ್ಸಿನಲ್ಲಿ ಹಿರಿಯ, ಅದನ್ನ 80-85 ವಯಸ್ಸಾಗಿದೆ, ನನ್ನ ಅಜ್ಜ ಆತ ಅಂತ ಹೇಳಿದಾಗ ಮತ್ತಷ್ಟು ಸಿಟ್ಟು ಬಂದು ಆತನ ಹೊಡ್ತಾರೆ. ಹೊಡೆಯೋ ಏಟಿಗೆ ಆ ಹುಡುಗನ ಪ್ರಾಣ ಪಕ್ಷಿ ಹಾರಿ ಹೋಗ್ತದೆ.
ಇದಿಷ್ಟೇ ಕ್ರೌರ್ಯ ಇಲ್ಲಿಗೆ ಆದ್ರೆ ಮುಗಿಲಿಲ್ಲ ನೋಡಿ. ಅವ್ರಿಗೇನಂದ್ರೆ, ನಾನು MLA ಮಗ, ನಾನು ಅಧಿಕೃತವಾಗಿ ಈಗ ನಾನು ಜಿಲ್ಲಾ ಪಂಚಾಯತಿಯ ಸದಸ್ಯ, ನನಗೆ ಹೀಗೆ ಈ ಹುಡುಗ ಚಕಸ್ಯತ್ ಹುಡುಗ, ಒಬ್ಬ ವೆಟರ್ನರಿ ಕಲಿತ ಹುಡುಗ, ಜಸ್ಟ್ ಪಾಸ್ ಆಗಿರುತ್ತೆ ವೆಟರ್ನರಿ ಕಲಿತಂಥ ಹುಡುಗ ನನಗೆ ಹೀಗೆ ಅನ್ಬೋದಾ? ಅವ್ರ ಮುತ್ತೆಗೆ ಏನಾದ್ರೂ ಅಂತೀವಿ ನಾವು. ಯಾಕಂದ್ರೆ ಇದು ದರ್ಪ, ಇದು ದುಡ್ಡು, ಇದು ಅಧಿಕಾರ, ಇದು ಅಂತಸ್ತು. ಮತ್ತು ಮೇಲಾಗಿ ನಂದು ಇಂಥ ದೊಡ್ಡ ಭವ್ಯ ಬಂಗಲೆ, ಅವ ಯಕಸ್ಸಿತ್ ಒಬ್ಬ ಹಡಪದ ಸಮಾಜದ ಹುಡುಗ ನನ್ನ ಮುಂದೆ ಈ ಥರ ಅನ್ನೋದ ಅಂತ ಅನ್ನೋದು ಅವಮಾನ. ಅದು ನನ್ನ ಗೆಳೆಯನ ಎದುರುಗಡೆ ಅಂತ ಅನ್ನೋದು ಅವಮಾನಕ್ಕೆ ಒಳಗಾಗಿ ಈಗ ಅದನ್ನೇ ಬಾರಿಸಿ ಬಿಡೋದ. ಜಾತಿ ಹೋಗಲಿ, ಇಲ್ಲಿ ಅಧಿಕಾರ ಮತ್ತು ಅಂತಸ್ತು ಮನುಷ್ಯನ ತಲೆಯನ್ನು ಹೇಗೆ ಗೆರ್ರಂತ ತಿರುಗಿಸಿ ಬಿಡುತ್ತದೆ. ಅಹಂಕಾರ ಮನುಷ್ಯನ ತಾವನ ವಿವೇಕವನ್ನು ತಿಂದು ಹಾಕ್ತದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ ಆಯಿತು. ಈ ಘಟನೆ ಕುರಿತು ನಾನು ನಿಮ್ಮೆಲ್ಲರ ಒಂದಿಗೆ ಹೇಳುವುದಿಷ್ಟೇ, ಯಾವುದೇ ಸಂದರ್ಭದಲ್ಲೂ ತಾಳ್ಮೆಯನ್ನು ಕಳೆದುಕೊಳ್ಳಬಾರ್ದು. ಅಧಿಕಾರ ಅಂತಸ್ತು ಶಾಶ್ವತ ಅಲ್ಲ ಮತ್ತು ಜಾತಿಯೇ ಕೂಡ ನಾವು ತೊಡೆದು ಹೋಗಲೇಬೇಕಾಗಿದೆ. ಈ ಜಾತಿಯ ಮದ ಮತ್ತು ಅಧಿಕಾರದ ಮದ, ಹಣದ ಮದ ಇದು ನಮ್ಮನ್ನು ತಿಂದು ಹಾಕ್ತನ್ನೋದಕ್ಕೆ ಈ ಘಟನೆ ಸಾಕ್ಷಿ ಆಯಿತು. ಅವತ್ತೇನೋ ಆ ವ್ಯಕ್ತಿ ಆತನ ಮಗುವನ್ನು, ಆ ಬಾಲಕನನ್ನು ಕೊಂದ. ಆದರೆ ಕೆಲವು ವರ್ಷಗಳ ತರುವಾಯ ಅದೇ ವ್ಯಕ್ತಿ ಕಲಬುರಗಿಯ ಲಾಡ್ಜ್ ಒಂದರಲ್ಲಿ ಹತ್ಯೆಗೆ ಒಳಗಾಗ್ತಾನೆ. ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳ್ತಾರಲ್ಲ, ಜೊತೆಗೆ ನಾನಾವ ಕರ್ಮಂಗಳ ಮಾಡಿದಡಿಯೋ ಆ ಕರ್ಮ ಫಲಭೋಗ ನೀ ಕೊಡುವೆ ಎಂಬುದು ನಾನು ಬಲ್ಲೆನು ಅಂತಕ್ಕಂಥ ವಚನ ನೆನಪಾಯ್ತು ನನಗೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.